ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಭಗವತ್ ಪ್ರೀತಿಗಾಗಿ ಕರ್ಮ ಮತ್ತು ಕರ್ಮ ಸಮರ್ಪಣೆ, ಇದು ಇವತ್ತಿನ ಒಂದು ಸಬ್ಜೆಕ್ಟ್. ಏನು ಈ ಭಗವತ್ ಪ್ರೀತಿಗಾಗಿ ಕರ್ಮ ಮತ್ತು ಕರ್ಮ ಸಮರ್ಪಣೆ? ನಾವು ಕೆಲವೊಂದು ಸತ್ಕರ್ಮಗಳನ್ನು ಮಾಡ್ತೀವಿ. ಏನೋ ಜೀವನದಲ್ಲಿ ಒಂದು ಸ್ವಲ್ಪ ಕಷ್ಟ ನಷ್ಟಗಳು ಬಂದಿರುತ್ತೆ, ದುಃಖ, ದಾರಿದ್ರ್ಯ, ಹಣಕಾಸಿನ ಸಮಸ್ಯೆ, ರೋಗ ರುಜಿನ, ಈ ರೀತಿಯ ಒಂದು ಕಷ್ಟ ಕಾರ್ಪಣ್ಯಗಳು ಮನುಷ್ಯರನ್ನು ಕಾಡ್ತಾ ಇರುತ್ತೆ. ನಾವು ಜ್ಯೋತಿಷಿಗಳ ಸಲಹೆಯನ್ನು ಅಥವಾ ಇನ್ಯಾರೋ ಗುರುಗಳ ಸಲಹೆಯನ್ನು ನಾವು ತೆಗೆದುಕೊಂಡು ಈ ಒಂದು ಕಷ್ಟ ನಿವಾರಣೆಗೋಸ್ಕರವಾಗಿ ಒಂದಷ್ಟು ಸತ್ಕರ್ಮಗಳನ್ನು ಮಾಡ್ತೀವಿ. ಧ್ಯಾನ, ಜಪ, ತಪ, ಪರಮಾತ್ಮನ ನಾಮಸ್ಮರಣೆ, ಯಜ್ಞಯಾಗಾದಿಗಳು, ನವಗ್ರಹ ಹೋಮ, ನವಗ್ರಹ ಮಂತ್ರವನ್ನು ಪಠಿಸ್ತಕ್ಕಂಥದ್ದು, ನವಗ್ರಹ ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು, ಈ ರೀತಿಯ ಕೆಲವು ಸತ್ಕರ್ಮಾಚರಣೆಯನ್ನು ನಾವು ಮಾಡ್ತೀವಿ. ಆದರೂ ಕೂಡ ನಮ್ಮ ಕಷ್ಟ ಪೂರ್ಣ ಪ್ರಮಾಣದಲ್ಲಿ ಪರಿಹಾರ ಆಗೋದಿಲ್ಲ. ಏನೋ ಒಂದು ಟೆನ್ ಪರ್ಸೆಂಟ್ ಪರಿಹಾರ ಆಗತ್ತೆ, ಆದರೂ ಆ ದುಃಖ ಹಾಗೇ ಇರುತ್ತೆ, ಆರ್ಥಿಕ ಸಮಸ್ಯೆ ಹಾಗೇ ಇರುತ್ತೆ, ರೋಗಗಳು ಕೂಡ ಈ ಒಂದು ಸತ್ಕರ್ಮಾಚರಣೆಯಿಂದ ತಕ್ಕ ಮಟ್ಟಿಗೆ ಪರಿಹಾರ ಆಗತ್ತೆ. ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ಸು ಇವನ್ನೆಲ್ಲ ತಗೊಳ್ತೀವಿ, ಆದರೆ ಮೆಡಿಸಿನ್ಸಿಂದ ಇದು ಗುಣ ಆಯಿತೋ ರೋಗಗಳು, ಅಥವಾ ನಾವು ಮಾಡಿದ ಪೂಜೆ ಪುನಸ್ಕಾರಗಳಿಂದ ಗುಣ ಆಯಿತೋ ಯಾವುದು ನಮಗೆ ಅರ್ಥ ಆಗೋದಿಲ್ಲ. ಒಟ್ಟಿನಲ್ಲಿ ಹಾಗೆ ಒಂದು ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಸುಖ ಶಾಂತಿ ಯಾವುದು ಇರೋದಿಲ್ಲ, ದುಃಖವನ್ನು ಅನುಭವಿಸ್ತಾ ಇರ್ತೀವಿ. ಒಟ್ಟಾರೆ ಪೂರ್ಣ ಪ್ರಮಾಣದ ಒಂದು ಫಲ ನಮಗೆ ಸಿಗೋದಿಲ್ಲ. ಇದಕ್ಕೆ ಕಾರಣ ಏನು? ನಮ್ಮ ಧರ್ಮಶಾಸ್ತ್ರ ಹೇಳ್ತಾ ಇದೆ, ಮೂರು ಕಾರಣವನ್ನು ಕೊಡ್ತಾ ಇದೆ. ಒಂದು, ನನ್ನ ನಮ್ಮ ಪ್ರಾರಬ್ಧ ಕರ್ಮ ಪ್ರಬಲವಾಗಿದ್ದಾಗ, ಅಂದರೆ ಹಿಂದಿನ ಜನ್ಮದ ಅನೇಕ ಜನ್ಮಗಳ ಒಂದು ಕರ್ಮ, ಪಾಪಕರ್ಮಗಳು ಅದು ಕ್ರೋಢೀಕೃತವಾಗಿ ನಮ್ಮ ಇವತ್ತಿನ ಒಂದು ಸುಖಕ್ಕೆ, ಶುಭ ಕರ್ಮಕ್ಕೆ ಅದು ಪ್ರತಿಬಂಧಕವಾಗಿರುತ್ತೆ. ಅದನ್ನು ಪ್ರಾರಬ್ಧ ಕರ್ಮ ಅಂತ ಕರಿತೀವಿ. ಇದು ಮೊದಲನೇ ಕಾರಣ. ನಮಗೆ ಪೂರ್ಣ ಪ್ರಮಾಣದಲ್ಲಿ ಫಲ ಸಿಗದೇ ಇರೋದಕ್ಕೆ ಇದು ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ, ಯಾರೋ ಹೇಳಿದರು, ಜ್ಯೋತಿಷಿಗಳು ಹೇಳಿದರು, ನಮ್ಮ ಗುರು ಹಿರಿಯರು ಹೇಳಿದರು ಅಂದ್ಕೊಂಡ್ಬಿಟ್ಟು ನಾವು ಏನೋ ಒಂದು ಯಾಂತ್ರಿಕವಾಗಿ ಸತ್ಕರ್ಮವನ್ನು ಮಾಡ್ತೀವಿ. ಹೋಮ, ಹವನ, ಜಪ, ತಪ ಇತ್ಯಾದಿಗಳನ್ನು ಯಾಂತ್ರಿಕವಾಗಿ ಮಾಡ್ತೀವಿ. ಶ್ರದ್ಧಾ ಭಕ್ತಿ ನಮ್ಮಲ್ಲಿ ಇರೋದಿಲ್ಲ.
ಶ್ರದ್ಧಾಭಕ್ತಿ ಇಲ್ಲದೆ ಇರೋ ಇಲ್ಲದೆ ಇರತಕ್ಕಂಥದ್ದು ಎರಡನೇ ಕಾರಣ. ಶ್ರದ್ಧಾಭಕ್ತಿಯಿಂದ ನಾವು ಶುಭ ಕರ್ಮವನ್ನು ಮಾಡೋದಿಲ್ಲ, ಇದು ಎರಡನೇ ಕಾರಣ. ಇನ್ನು ಮೂರನೇ ಕಾರಣ ಭಗವತ್ ಪ್ರೀತಿ ಮತ್ತು ಕರ್ಮ ಸಮರ್ಪಣೆ. ಭಗವಂತನ ಪ್ರೀತಿಗೋಸ್ಕರವಾಗಿ ಅವನಿಗೆ ಸಮರ್ಪಣೆ ಮಾಡೋ ಸಲುವಾಗಿ ನಾವು ಕರ್ಮವನ್ನು ಆಚರಣೆ ಮಾಡೋದಿಲ್ಲ. ಪ್ರತಿಯೊಂದು ಸತ್ಕರ್ಮದ ಕೊನೆಯಲ್ಲಿ ಪುರೋಹಿತರು ಅಥವಾ ನಾವಾಗಲಿ ಕೃಷ್ಣಾರ್ಪಣಮಸ್ತು ಅಂತ ಹೇಳ್ತೀವಿ, ಇದು ಸಮರ್ಪಣೆ. ಆದರೆ ಇದು ಅನುಸಂಧಾನ ರಹಿತವಾಗಿರ್ತಕ್ಕಂತಹ ಕರ್ಮ ಸಮರ್ಪಣೆ. ಅನುಸಂಧಾನ ಪೂರ್ವಕವಾಗಿ ಬರಬೇಕು ಈ ಕರ್ಮ ಸಮರ್ಪಣೆ. ನಾವು ಅದನ್ನು ಮಾಡೋದಿಲ್ಲ. ಏಕೆ ಅಂತಂದರೆ ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಕೆಲವರಿಗೆ ಇರೋದಿಲ್ಲ. ಶಾಸ್ತ್ರದಲ್ಲಿ ಏನು ಹೇಳಿದೆಯೋ ಅದೇ ರೀತಿ ನಾವು ಕರ್ಮಾಚರಣೆಯನ್ನು ಮಾಡಬೇಕಾಗತ್ತೆ, ಶುಭ ಕರ್ಮವನ್ನು. ಇದು ಮೂರನೇ ಕಾರಣ. ಭಗವಂತನ ಪ್ರೀತಿಗೋಸ್ಕರ ಕರ್ಮವನ್ನು ಮಾಡದೇ ಇರೋದು, ಕರ್ಮ ಸಮರ್ಪಣೆಯನ್ನು ಅನುಸಂಧಾನಪೂರ್ವಕವಾಗಿ ಮಾಡದೇ ಇರತಕ್ಕಂಥದ್ದು ನಮಗೆ ಶುಭ ಫಲ ಕೊಡೋದಕ್ಕೆ ಅಡ್ಡಿಯಾಗಿರ್ತಕ್ಕಂತಹ ಮೂರನೇ ಕಾರಣ. ಹಾಗಾದರೆ ಇವುಗಳನ್ನೆಲ್ಲ ನಾವು ಹೇಗೆ ಮಾಡೋದು? ಸಮರ್ಪಕವಾಗಿ ಈ ಮೂರೂ ಕಾರಣವನ್ನು ಇಟ್ಕೊಂಡು ಯಶಸ್ಸಿನ ಯಶಸ್ಸು ಪಡೆಯೋ ಹಾಗೆ, ಅಂದರೆ ನಮಗೆ ಶುಭ ಫಲದ ಒಂದು ಕರ್ಮ, ನಮಗೆ ಶುಭ ಕರ್ಮದ ಫಲ ನಮಗೆ ಸಿಗೋದಕ್ಕೆ ನಾವು ಏನು ಮಾಡಬೇಕು? ಹೇಗೆ ಭಗವಂತನ ಪ್ರೀತಿಗೋಸ್ಕರ ಕರ್ಮ ಮಾಡೋದು, ಹೇಗೆ ಅವನಿಗೆ ಸಮರ್ಪಕವಾದಂತಹ ರೀತಿಯಲ್ಲಿ ಅನುಸಂಧಾನಪೂರ್ವಕವಾಗಿ ಹೇಗೆ ಅವನಿಗೆ ಕರ್ಮವನ್ನು ನಾವು ಸಮರ್ಪಣೆ ಮಾಡಬೇಕು? ಮೊದಲನೇ ಕಾರಣ, ಪ್ರಾರಬ್ಧ ಕರ್ಮ ಬಲವಾಗಿದ್ದಾಗ, ಅಂದರೆ ಜನ್ಮ ಜನ್ಮಾಂತರದ ಹಿಂದಿನ ಒಂದು ಜನ್ಮ ಜನ್ಮಾಂತರದ ಪ್ರಾರಬ್ಧ ಕರ್ಮ ಬಲವಾಗಿದ್ದಾಗ ಅದು ಇವತ್ತಿನ ನಮ್ಮ ಶುಭ ಕರ್ಮಕ್ಕೆ, ಪುಣ್ಯಕರ್ಮಕ್ಕೆ ಅಡ್ಡಿಯಾಗಿರುತ್ತೆ, ಪ್ರತಿಬಂಧಕವಾಗಿರುತ್ತೆ. ಅದನ್ನು ನಾವು ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಿಗೂ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅದನ್ನು ನಾವು ಸರಿಪಡಿಸ್ಕೊಳ್ಳೋದಕ್ಕೆ ಕಷ್ಟನೇ ಇದು. ಇನ್ನು ಎರಡನೇದು, ಶ್ರದ್ಧಾಭಕ್ತಿಯಿಂದ ನಾವು ಕರ್ಮ ಮಾಡಬೇಕು. ಮಾಡ್ಬೋದು, ಇದು ಇದೇನು ಕಷ್ಟ ಅಲ್ಲ. ನಮಗೆ ಭಗವಂತನಲ್ಲಿ ಅಚಲವಾದ ವಿಶ್ವಾಸ ಬೇಕು. ಅವನು ಖಂಡಿತವಾಗೂ ಈ ಒಂದು ಶುಭ ಕರ್ಮದಿಂದ ನಮಗೆ ಒಂದು ಶುಭ ಫಲವನ್ನು ಕೊಟ್ಟೇ ಕೊಡ್ತಾನೆ.
ಈ ರೀತಿ ನಾವು ಭಗವಂತನ ಮೇಲೆ ನಾವು ಭರವಸೆಯನ್ನು ಇಡಬೇಕು. ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ನಮೇ ಭಕ್ತಃ ಪ್ರಣಶ್ಯತಿ, ನನ್ನ ಭಕ್ತ ಎಂದಿಗೂ ನಾಶ ಆಗೋದಿಲ್ಲ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಹಾಗಾಗಿ ಅವನೇ ಹೇಳಿರ್ತಕ್ಕಂತಹ ವಚನ ಇದು. ಹಾಗಾಗಿ ಅವನು ಖಂಡಿತವಾಗಲೂ ನಾವು ಶ್ರದ್ಧಾಭಕ್ತಿಯಿಂದ ಶುಭಕರ್ಮವನ್ನು ಆಚರಣೆ ಮಾಡಿದರೆ ಖಂಡಿತವಾಗಲೂ ಅವನು ಫಲವನ್ನು ಕೊಟ್ಟೇ ಕೊಡ್ತಾನೆ, ಶುಭ ಫಲವನ್ನು ಕೊಟ್ಟೇ ಕೊಡ್ತಾನೆ. ಈ ರೀತಿಯ ನಂಬಿಕೆ, ಶ್ರದ್ಧೆ, ಭಕ್ತಿಯನ್ನು ಇಟ್ಕೊಂಡು ನಾವು ಕರ್ಮಾಚರಣೆ ಮಾಡಬೇಕು. ಇದು ಸಾಧ್ಯ, ನಮ್ಮಿಂದ ಮಾಡಬಹುದು. ಇನ್ನು ಮೂರನೇ ಕಾರಣ, ಇದು ತುಂಬ ಇಂಪಾರ್ಟೆಂಟ್. ಇದು ನಮಗೆ ಸಾಕಷ್ಟು ಶುಭ ಫಲ ಸಿಗದೇ ಇರೋದಕ್ಕೆ, ದುಃಖ ನಿವಾರಣೆ ಆಗದೇ ಇರೋದಕ್ಕೆ ನಾವು ಅನುಸಂಧಾನಪೂರ್ವಕವಾಗಿ ಭಗವತ್ ಪ್ರೀತಿಗೋಸ್ಕರವಾಗಿ ಕರ್ಮ ಮಾಡದೇ ಇರೋದೇ ಮುಖ್ಯ ಕಾರಣ. ಹಾಗಾಗಿ ನಾವು ಈ ಭಗವತ್ ಪ್ರೀತಿಗಾಗಿ ಕರ್ಮ ಮತ್ತು ಈ ಕರ್ಮದ ಅನುಷ್ಠಾನ, ಕರ್ಮದ ಸಮರ್ಪಣೆ ಇದನ್ನು ನಾವು ಮಾಡಲೇಬೇಕಾಗತ್ತೆ. ಇದು ಹೇಗೆ ಅಂತಂದರೆ ಶ್ರೀಮದ್ ಭಾಗವತ ನಮಗೆ ತಿಳಿಸಿಕೊಡ್ತಾ ಇದೆ. ನಾವು ಯಾವುದೇ ಕರ್ಮವನ್ನು, ಯಜ್ಞ ಯಾಗಾದಿ, ಜ್ಞಾನ ಧ್ಯಾನ ತಪಸ್ಸು, ಭಕ್ತಿಯೋಗ, ಕರ್ಮಯೋಗ, ಸಾಂಖ್ಯಯೋಗ ಅಂತ ಏನೆಲ್ಲ ಗೀತೆನಲ್ಲಿದೆ, ಇದು ನಾವು ಯಾವುದನ್ನು ಅನುಷ್ಠಾನ ಮಾಡಿದರೂ ಕೂಡ ಅದು ಭಗವಂತನ ಪ್ರೀತಿಗೋಸ್ಕರವಾಗಿ ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳದೆ ಕರ್ಮ ಮಾಡಬೇಕು ಅಂತ ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತ ತಿಳಿಸಿಕೊಡ್ತಾ ಇದೆ. ಹೇಗಿದು? ನಾವು ಕರ್ಮವನ್ನು ಮಾಡೋದಕ್ಕೆ ಮುಂಚೆ ಯಾವುದೇ ಕರ್ಮ ಇರ್ಬೋದು, ಮನೆ ಕೆಲಸನೇ ಇರ್ಬೋದು, ಆಫೀಸ್ ಕೆಲಸ ಇರ್ಬೋದು, ಬರೀ ಯಜ್ಞಯಾಗಾದಿಗಳು, ಧ್ಯಾನ, ಪೂಜೆ, ಸಂಧ್ಯಾ ವಂದನೆ ಮಾತ್ರ ಅಲ್ಲ, ಪ್ರತಿಯೊಂದು ಕರ್ಮಗಳು ಕೂಡ ಶೌಚ, ಸ್ನಾನದಿಂದ ಹಿಡಿದು ನಾವು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಏನು ನಾವು ನಿತ್ಯ ಕರ್ಮಾನುಷ್ಠಾನವನ್ನು ಮಾಡ್ತೀವಿ, ನಾವು ಆ ಸ್ನಾನಾದಿಗಳನ್ನು ಹಿಡಿದುಕೊಂಡು ಅಲ್ಲಿಂದನೇ ಕರ್ಮ ನಮ್ಗೆ ಸ್ಟಾರ್ಟ್ ಆಗತ್ತೆ. ಬೆಳಗ್ಗೆ ಎದ್ದು ಕೂಡಲೇ ನಾವು ನಿತ್ಯ ಕರ್ಮಾನುಷ್ಠಾನ, ಸ್ನಾನ, ಸಂಧ್ಯಾ ವಂದನೆ, ಪೂಜೆ, ನಂತರ ಎಲ್ಲ ತಿಂಡಿ ತಿನ್ಕೊಂಡು ಆಫೀಸಿಗೆ ಹೋಗೋದು, ಆಫೀಸ್ ಕೆಲಸ, ಮನೆಯಲ್ಲಿ ನಿವೃತ್ತಿಯಾದವರಾದರೆ ಮನೆ ಕೆಲಸ, ಈ ರೀತಿಯ ಒಂದು ಕರ್ಮವನ್ನು ನಾವು ಪ್ರತಿನಿತ್ಯವಾಗಿ ಯಾಂತ್ರಿಕವಾಗಿ ಮಾಡ್ತಾ ಇರ್ತೀವಿ. ಇಲ್ಲಿ ಭಗವತ್ ಪ್ರೀತಿ ಅನುಸಂಧಾನ ಯಾವುದೂ ಇರೋದಿಲ್ಲ. ಇಲ್ಲಿ ಪ್ರತಿಯೊಂದು ಕರ್ಮದಲ್ಲೂ ಕೂಡ ಭಗವಂತನ ಪ್ರೀತಿಗೋಸ್ಕರ ನಾವು ಈ ಕರ್ಮ ಮಾಡ್ತಾ ಇದ್ದೇವೆ, ಅವನಿಗೆ ಸಮರ್ಪಣೆ ಮಾಡೋಕ್ಕೋಸ್ಕರವಾಗಿ ಈ ಕರ್ಮವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಅನುಸಂಧಾನವನ್ನು ಇಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಾವು ದಿನನಿತ್ಯದ ಕರ್ಮವನ್ನು ಪ್ರಾರಂಭ ಮಾಡಬೇಕು. ಸ್ನಾನ ಇರ್ಬೋದು, ಭಗವಂತ ಶ್ರೀಹರಿ ನನ್ನೊಳಗಿರ್ತಕ್ಕಂತಹ ನಿನಗೆ ಇದು ಅಭಿಷೇಕ, ಗಂಗಾಭಿಷೇಕ, ಅಂತಕ್ಕಂತಹ ಅನುಸಂಧಾನದಿಂದ ನಾವು ಸ್ನಾನವನ್ನು ಮಾಡಬೇಕು. ನನ್ನೊಳಗಿರೋ ಭಗವಂತನಿಗೆ ಅಭಿಷೇಕವನ್ನು ನಾನು ಮಾಡ್ತಾ ಇದ್ದೇನೆ, ನಿನ್ನ ಪ್ರೀತಿಗೋಸ್ಕರ ಈ ಕರ್ಮ ಅಂಥೇಳಿ ನಾವು ಅನುಸಂಧಾನ ಮಾಡ್ಕೊಂಡು ಸ್ನಾನ ಮಾಡಬೇಕು. ಹಾಗೆ ಸಂಧ್ಯಾ ವಂದನೆ, ದೇವರ ಪೂಜೆ ಇವನ್ನೂ ಕೂಡ ಅಷ್ಟೇ ಸಂಕಲ್ಪ ನಾವು ಮಾಡೇ ಮಾಡ್ತೀವಿ. ಸಂಧ್ಯಾ ವಂದನೆ ಮತ್ತು ದೇವ್ರ ಪೂಜೆ ಮಾಡಬೇಕಾದ್ರೆ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು ಅಂತ ಹೀಗೆ ಹೇಳ್ಕೊಂತ ಸಂಕಲ್ಪ ನಾವು ಮಾಡೇ ಮಾಡ್ತೀವಿ. ಆ ಸಂಕಲ್ಪ ಮಾಡ್ಕೋಬೇಕಾದ್ರೆ ಭಗವಂತ ಶ್ರೀಹರಿ, ಇಲ್ಲಿ ಭಗವಂತ ಅಂತಂದ್ರೆ ಶ್ರೀಹರಿ, ಶ್ರೀಹರಿ ನಿನಗೋಸ್ಕರ ಈ ಒಂದು ಸಂಧ್ಯಾವಂದನೆಯನ್ನ ಮತ್ತೆ ದೇವರ ಪೂಜೆಯನ್ನ ನಾನು ಮಾಡ್ತಾ ಇದ್ದೇನೆ, ನಿನ್ನ ಪ್ರೀತಿಗೋಸ್ಕರ ಈ ಕರ್ಮ, ಅದು ನಾನು ಮಾಡ್ತಾ ಇಲ್ಲ, ನನ್ನೊಳಗಿದ್ದು ನೀನೇ ಈ ಕರ್ಮವನ್ನು ಮಾಡಿಸ್ತಾ ಇದೀಯಾ, ಇದು ನಿನಗೇ ಸಮರ್ಪಣೆ ಅಂತ ಒಂದು ಅನುಸಂಧಾನ ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ಕರ್ಮವನ್ನು ಮಾಡಬೇಕು. ಹಾಗೆ ಸಂಧ್ಯಾವಂದನೆ, ದೇವ್ರ ಪೂಜೆ ಪ್ರತಿಯೊಂದು ಕರ್ಮವೂ ಸಹ ಮುಗಿದ ಕೂಡಲೇ ಭಗವಂತ ನಿನ್ನ ಪ್ರೀತಿಗೋಸ್ಕರ ನಿನ್ನ ಪೂಜಾ ರೂಪವಾಗಿ ಈ ಒಂದು ಕರ್ಮವನ್ನು, ಸತ್ಕರ್ಮವನ್ನು ನೀನು ನನ್ನಿಂದ ಮಾಡಿಸಿದೀಯಾ, ಈ ಕರ್ಮವನ್ನು ನಿನಗೇ ಸಮರ್ಪಣೆ ನಾನು ಮಾಡ್ತಾ ಇದ್ದೇನೆ ಭಗವಂತ. ಈ ರೀತಿಯ ಒಂದು ನಿಷ್ಕಾಮ ಕರ್ಮ ಅಂತ ಹೇಳ್ತಾರೆ ಇದಕ್ಕೆ. ಈ ರೀತಿಯ ಒಂದು ನಿಷ್ಕಾಮ ಕರ್ಮವನ್ನು ನಾವು ನಿಷ್ಕಾಮ ಕರ್ಮವನ್ನು ನಾವು ಅನುಷ್ಠಾನ ಮಾಡಬೇಕಾಗತ್ತೆ. ಯಾವುದೇ ಕೆಲಸ ಇರ್ಬೋದು, ಕಸ ಗುಡಿಸೋದಿರ್ಬೋದು, ಅಡುಗೆ ಮಾಡೋದಿರ್ಬೋದು, ಆಫೀಸ್ ಕೆಲಸ ಇರ್ಬೋದು, ಭಗವಂತ ನನ್ನ ಕರ್ಮಕ್ಕೆ ಅನುಗುಣವಾಗಿ ನೀ ಇಂತಹ ಕೆಲಸವನ್ನು ನೀನು ಮಾಡಿಸ್ತಾ ಇದೀಯಾ. ಆಫೀಸ್ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು, ಇದು ದೇವರ ಪೂಜೆ, ಇದು ಕೂಡ ದೇವರ ಪೂಜೆ. ನಿನ್ನ ಪ್ರೀತಿಗೋಸ್ಕರವಾಗಿ ಈ ಕರ್ಮವನ್ನು ನಾನು ಮಾಡ್ತಾ ಇದ್ದೇನೆ, ನಾನಲ್ಲ ನೀನೇ ನನ್ನೊಳಗೆ ನಿಂತು ಮಾಡಿಸ್ತಾ ಇದೀಯಾ. ಈ ಒಂದು ಅನುಸಂಧಾನದಿಂದ ನಾವು ಕರ್ಮವನ್ನು ಮಾಡಿ ಕರ್ಮ ಮುಗಿದ ಮೇಲೆ ಭಗವಂತ ಶ್ರೀಹರಿ ಈ ಕರ್ಮವನ್ನು ಸಮರ್ಪಕವಾಗಿ ನೀನೇ ನನ್ನೊಳಗೆ ನಿಂತು ಮಾಡಿಸಿದ್ಯಾ, ನಿನ್ನ ಪ್ರೀತಿಗೋಸ್ಕರ ಈ ಕರ್ಮ, ಈ ಕರ್ಮದ ಒಂದು ಈ ಕರ್ಮವನ್ನು ನಾನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ರೀತಿಯ ಅನುಸಂಧಾನ ಪೂರ್ವಕವಾಗಿ ನಾವು ಕರ್ಮದ ಸಮರ್ಪಣೆಯನ್ನು ಭಗವಂತನಿಗೆ ಮಾಡಬೇಕು. ಅವನ ಪ್ರೀತಿಗೋಸ್ಕರ ಈ ಕರ್ಮ, ಪದೇ ಪದೇ ಹೇಳ್ತಾ ಇದ್ದೀನಿ, ಅವನ ಪ್ರೀತಿಗೋಸ್ಕರ ಈ ಕರ್ಮ. ಯಾಕೆ, ಹೇಗೆ ಅವನ ಪ್ರೀತಿಗೋಸ್ಕರ ಈ ಕರ್ಮ? ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಬ್ಬ ಹುಡುಗಿ ಒಬ್ಬ ಹುಡುಗ ಪ್ರೀತಿಸ್ತಾ ಇರ್ತಾರೆ ಪರ ಪರಸ್ಪರ. ಆ ಹುಡುಗಿ ಏನೋ ಒಂದು ಹೊರಗಡೆ ಹೋಟೆಲ್ ಹೋಗಿ ಮಸಾಲೆ ದೋಸೆ ಈ ರೀತಿಯ ಒಂದು ಒಳ್ಳೆಯ ತಿಂಡಿ ತಿನಿಸುಗಳನ್ನ ತಿನ್ನಬೇಕು ಅಂತ ಆಸೆ ಆ ಹುಡುಗಿಗೆ.
ಅವಳು ಲವರು, ಈ ಹುಡುಗ ಅವನೇನು ಮಾಡ್ತಾನೆ, ಅವಳು ಪ್ರೀ ಅವಳು ಪ್ರೀತಿಯಾಗಲಿ, ಅವಳು ಖುಷಿ ಪಡಲಿ, ಪ್ರೀತಿಯಾಗಲಿ ಅಂತಂದ್ರೆ ಇಲ್ಲಿ ಅವಳ ಒಂದು ಸಂತೋಷಕ್ಕೋಸ್ಕರ, ಅವಳ ಒಂದು ಪ್ರೀತಿಗೋಸ್ಕರ ಇವನೇನು ಮಾಡ್ತಾನೆ, ಹೋಟೆಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವಳು ಏನೇನು ಬೇಕೋ ತಿಂಡಿ ತಿನಿಸುಗಳನ್ನು ಕೊಡಿಸ್ತಾನೆ. ಅವಳಿಗೊಂದು ಸಿನಿಮಾ ನೋಡಬೇಕು ಅಂತಂದ್ರೆ ಅವಳು ಖುಷಿ ಪಡ್ತಾಳೆ, ಇಂಥ ಸಿನಿಮಾ ತೋರಿಸಿದ್ರೆ ಅವಳು ಖುಷಿ ಪಡ್ತಾಳೆ, ಇಂಥ ಬಟ್ಟೆ ತೆಗೆಸ್ಕೊಟ್ರೆ ಅವಳಿಗೆ ಖುಷಿ ಪಡ್ತಾಳೆ ಅವಳು, ಅವಳು ಖುಷಿಗೋಸ್ಕರ ಆ ಹುಡುಗ ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧ. ಹಾಗೆ ಆ ಹುಡುಗಿ ಕೂಡ ತನ್ನ ಪ್ರಿಯಕರನಿಗೋಸ್ಕರವಾಗಿ ಅವನು ಸಂತೋಷವಾಗಿರಲಿ, ಅವನು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಡ್ರೆಸ್, ಆ ಹುಡುಗಿ ಅವನಿಗೆ ಡ್ರೆಸ್ ಕೊಡಿಸೋದೇನು, ತಿಂಡಿ ತಿನಿಸುಗಳನ್ನ ಕೊಡಿಸೋದೇನು, ಸಿನಿಮಾಕ್ಕೆ ಕರ್ಕೊಂಡು ಹೋಗೋದೇನು, ಈ ರೀತಿ ಮಾಡ್ತಾರೆ. ಬರೀ ಹುಡುಗ ಹುಡುಗಿ ಪ್ರಶ್ನೆ ಅಂತಲ್ಲ, ನಾವು ಮನೆಯಲ್ಲಿ ಕೂಡ ತಂದೆ ತಾಯಿ ಪ್ರೀತಿಯಾಗಲಿ, ಯಾವುದೋ ಹಬ್ಬ ಬಂತು, ದೀಪಾವಳಿ, ಗಣೇಶನ ಹಬ್ಬ, ಹೀಗೆ ಹಬ್ಬ ಬಂತು, ತಂದೆ ತಾಯಿಗಳಿಗೆ ಒಂದು ಒಳ್ಳೆ ಹೊಸ ಬಟ್ಟೆ ತೆಗೆಸ್ಕೊಟ್ಟು ಅವರಿಗೊಂದು ನಮಸ್ಕಾರ ಮಾಡಿದ್ರು ಭಾರಿ ಖುಷಿ ಅವರಿಗೆ. ತಂದೆ ತಾಯಿಗಳಿಗೆ ನಾವು ಹೊಸ ಬಟ್ಟೆ ತೆಗೆಸ್ಕೊಟ್ಟು ನಮಸ್ಕಾರ ಮಾಡ್ತೀವಿ ತಂದೆ ತಾಯಿಗಳಿಗೆ. ಯಾಕೆ? ಅವ್ರು ಸಂತೋಷವಾಗಿರಲಿ, ಖುಷಿ ಪಡಲಿ ಅವರು ಅಂತ ನಾವು ಮಾಡ್ತೀವಿ. ಅದೇ ಒಂದು ಚಿಕ್ಕ ಮಗು, ಮಗು ಖುಷಿ ಪಡಲಿ ಅಂತ ಹೇಳ್ಬಿಟ್ಟು ಆ ಮಗುಗೆ ನಾವು ಚಾಕ್ಲೇಟು, ಒಳ್ಳೊಳ್ಳೆ ಡ್ರೆಸ್ಸನ್ನೆಲ್ಲ ತೆಗೆಸ್ಕೊಡ್ತೀವಿ. ಚಾಕ್ಲೇಟು, ಬಿಸ್ಕತ್ತು, ಒಳ್ಳೊಳ್ಳೆ ಡ್ರೆಸ್ಸನ್ನೆಲ್ಲ ಮಗು ಕೊಡಿಸ್ತೀವಿ, ಆಟದ ಸಾಮಾನು ಎಲ್ಲ ಕೊಡಿಸ್ತೀವಿ. ಖುಷಿ ಪಡುತ್ತಾ ಮಗು, ಓ ಅಪ್ಪ ಈ ಥರದ್ದೆಲ್ಲ ನನಗೆ ಕೊಡಿಸ್ದ, ಅಥವಾ ಅಜ್ಜ ಈ ಥರದ್ದೆಲ್ಲ ನನಗೆ ಕೊಡಿಸಿದ್ರು, ಈ ಆಟದ ಸಾಮಾನು ತುಂಬ ಇಷ್ಟ, ಭಾರಿ ಖುಷಿ ಪಡುತ್ತೆ. ಹೇಗೆ ನಾವು ತಂದೆ ತಾಯಿಗೆ ಅಥವಾ ನಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ, ಮಕ್ಕಳಿಗೆ ಖುಷಿ ಪಡಿಸೋದಕ್ಕೋಸ್ಕರ, ಅವ್ರ ಪ್ರೀತಿಗೋಸ್ಕರ, ಅವ್ರು ಚೆನ್ನಾಗಿರಲಿ, ಖುಷಿ ಪಡಲಿ ಅಂಥೇಳಿ ಅವ್ರ ಪ್ರೀತಿಗೋಸ್ಕರ ನಾವು ಹೇಗೆ ಏನೇನೋ ಎಲ್ಲ ಖರೀದಿ ಮಾಡಿಬಿಟ್ಟು ನಾವು ಕೊಡಿಸ್ತೀವಿ, ಅದೇ ಥರ ಭಗವಂತನ ಪ್ರೀತಿಗೋಸ್ಕರ ನಾವು ಅವನಿಗೆ ಕೊಡಿಸ್ಬೇಕೇನಾದರೂ. ಕೊಡಿಸೋದು ಅಂದ್ರೆ ಅವನಿಗೆ ಏನು ಬೇಕಾಗಿದೆ? ನಮ್ಮ ಪೂಜೆ ಪುನಸ್ಕಾರ ಆಗಲಿ, ಅವನಿಗೇನು ಡ್ರೆಸ್ ಬೇಕಾಗಿಲ್ಲ, ನಾವೇನು ಭಗವಂತನಿಗೆ ಡ್ರೆಸ್ ಕೊಡ್ಸೋಕ್ಕಾಗಲ್ಲ. ತಿಂಡಿ ತಿನಿಸುಗಳನ್ನು ಏನೋ ನೈವೇದ್ಯ ಮಾಡ್ತೀವಿ ಪೂಜೆ ಮಾಡಬೇಕಾದ್ರೆ, ಅವನಿಗೆ ಯಾವುದೂ ಬೇಕಾಗಿಲ್ಲ. ಸ್ವರಮಣ, ಅವನು ತನ್ನೊಳಗೆ ತಾನು ರಮಿಸ್ತಾ ಇರ್ತಾನೆ. ಸ್ವರಮಣ ಅಂತ ಹೇಳಿದ್ರೆ ತನ್ನೊಳಗೆ ತಾನು ರಮಿಸ್ತಾ ಇರ್ತಾನೆ, ಯಾರ ಒಂದು ಅಪೇಕ್ಷೆ ಇಲ್ಲದೆ. ಸರ್ವಾಂತರ್ಯಾಮಿ ಅವನು, ಎಲ್ಲರೊಳಗೂ ಇರ್ತಾನವನು, ಸಕಲ ಗುಣಪರಿಪೂರ್ಣ ಅವನು, ಸರ್ವೋತ್ತಮನು ಅವನು, ಅವನಿಗೆ ಏನೂ ಬೇಕಾಗಿಲ್ಲ. ಆದರೂ ಕೂಡ ನಮಗೆ ಬದುಕೋದಕ್ಕೆ ಏನು ಬೇಕು ಎಲ್ಲ ಕೊಟ್ಟಿದ್ದಾನೆ. ಗಾಳಿ, ಬೆಳಕು, ನೀರು, ಆಹಾರ, ನಿದ್ರೆ, ಹೆಂಡತಿ ಮಕ್ಕಳು, ಅದೇ ಹೆಂಡತಿಗೆ ಗಂಡ ಮಕ್ಕಳು, ಒಳ್ಳೆ ಮನೆ, ಕಾರು, ಈ ಥರದ್ದೆಲ್ಲ ಕೊಟ್ಟಿರ್ತಾನೆ ನಮಗವನು. ನಾವು ಅವನಿಗೆ ಏನು ಕೊಡ್ತೀವಿ?
ಶಾಸ್ತ್ರ ಹೇಳುತ್ತೆ, ಬ್ರಾಹ್ಮಣ ಆಗಿದ್ರೆ ಸಂಧ್ಯಾ ವಂದನೆ ಮಾಡು, ಬೇರೆಯವರಾದರೂ ಕೂಡ ದೇವ್ರ ಪೂಜೆ ಎಲ್ಲರೂ ಕೂಡ ಮಾಡಲೇಬೇಕು, ಎಲ್ಲ ವರ್ಣದವರು ದೇವ್ರ ಪೂಜೆ ಮಾಡಬೇಕು. ಅವನು ನಮಗೆ ಭಗವಂತ ಇಷ್ಟೆಲ್ಲ ಕೊಟ್ಟಿದ್ದಾನೆ, ನಾವು ಅವನಿಗೆ ಏನು ಕೊಡ್ತೀವಿ? ಅಟ್ಲೀಸ್ಟ್ ಒಂದು ಸಂಧ್ಯಾ ವಂದನೆ ಮಾಡೋದು, ಅವನ ಧ್ಯಾನವನ್ನು ಮಾಡೋದು, ಅವನ ನಾಮಸ್ಮರಣೆಯನ್ನು ಮಾಡೋದು, ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹಬ್ಬ ಹರಿದಿನಗಳಲ್ಲಿ ಅಥವಾ ಪ್ರತಿನಿತ್ಯವೂ ಕೂಡ ನಮ್ಮ ಶಾಸ್ತ್ರ ಹೇಳುತ್ತೆ ನೈವೇದ್ಯ ಮಾಡಬೇಕು ಅಂತೇಳಿ. ದೇವರ ಪೂಜೆ ಮಾಡ್ತಾ ಏನೋ ಒಂದು ಅನ್ನನೇ ಇರ್ಬೋದು, ಅಥವಾ ಚಿತ್ರಾನ್ನ ಇರ್ಬೋದು, ಪಾಯಸ ಇರ್ಬೋದು, ನೈವೇದ್ಯ ಮಾಡಬೇಕು ಅವನಿಗೆ. ನೈವೇದ್ಯ ಮಾಡಿರ್ತಕ್ಕಂಥ ಅನ್ನವನ್ನು ನಾವು ಸ್ವೀಕಾರ ಮಾಡಬೇಕು. ಪರಮಾತ್ಮನಿಗೆ ಏನು ಸಮರ್ಪಿತವಾಗಿರುತ್ತೆ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಈ ರೀತಿಯ ಒಂದು ಅನುಸಂಧಾನ ಅವನ ಪ್ರೀತಿಗೋಸ್ಕರ ಅವನಿಷ್ಟೆಲ್ಲ ಕೊಟ್ಟಿದ್ದಾನೆ ನಮಗೆ. ಮನೆ, ವಾಸಕ್ಕೆ ಮನೆ, ಆಹಾರ, ನಿದ್ರೆ, ಕೆಲಸ, ಒಳ್ಳೆ ಹೆಂಡತಿ ಮಕ್ಕಳು, ಅದೇ ಹೆಂಡತಿ ಗಂಡ ಮಕ್ಕಳು, ನಿದ್ರೆ ಎಲ್ಲವನ್ನೂ ಕೊಟ್ಟಿದ್ದಾನೆ ಅವನು. ಏನೋ ಒಂದು ಸ್ವಲ್ಪ ಕಷ್ಟ ಬಂದ ತಕ್ಷಣ ನಾವು ಅವನಿಗೆ ಬೈಕೊಂತೀವಿ, ಯಾರೋ ಹೇಳಿದ್ರು ಅಂತ ಯಜ್ಞಯಾಗಾದಿ ಹೋಮ ಹವನ ಎಲ್ಲ ಮಾಡ್ತೀವಿ ಯಾಂತ್ರಿಕವಾಗಿ, ಅದು ಉಪಯೋಗ ಇಲ್ಲ. ಪ್ರತಿನಿತ್ಯ ನಾವು ಮಾಡ್ತಕ್ಕಂತಹ ಕೆಲಸದಲ್ಲಿ ಅಥವಾ ಯಜ್ಞಯಾಗಾದಿನೇ ಮಾಡಲಿ, ಸಂಧ್ಯಾವಂದನೆ ಮಾಡಲಿ, ದೇವ್ರ ಪೂಜೆ ಮಾಡಲಿ, ತಪಸ್ಸು ಮಾಡಲಿ, ಧ್ಯಾನ ಮಾಡಲಿ, ಶಾಸ್ತ್ರದ ಪ್ರವಚನ ಮಾಡಲಿ, ಶಾಸ್ತ್ರವನ್ನು ಅಧ್ಯಯನ ಮಾಡಲಿ, ಏನೇ ಮಾಡಿದರೂ ಕೂಡ ಮೊಟ್ಟ ಮೊದಲಿಗೆ ಸಂಕಲ್ಪ, ಭಗವಂತ ನಿನಗೋಸ್ಕರ ಈ ಒಂದು ಶಾಸ್ತ್ರಾಧ್ಯಯನ ಅಥವಾ ಧ್ಯಾನವನ್ನು, ದೇವ್ರ ಪೂಜೆಯನ್ನು ಅಥವಾ ಊಟ ಇರಲಿ, ಸ್ನಾನ ಇರಲಿ, ಆಫೀಸ್ ಕೆಲಸ ಇರಲಿ, ಮನೆ ಕೆಲಸ ಇರಲಿ, ಭಗವದ್ಗೀತೆ ಅಧ್ಯಯನ ಇರಲಿ, ಸ್ತೋತ್ರದ ಪಠಣ ಇರಲಿ, ಯಾವುದೇ ಇರಲಿ, ಭಗವಂತ ನಿನ್ನ ಪ್ರೀತಿಗೋಸ್ಕರವಾಗಿ ನಾನು ಈ ಕರ್ಮವನ್ನು ನೀನೇ ನನ್ನೊಳಗೆ ನಿಂತು ನನ್ನ ಮೂಲಕ ಮಾಡಿಸ್ತಾ ಇದ್ದೀಯಾ, ಈ ಕರ್ಮವನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಭಕ್ತಿ, ವಿಶ್ವಾಸ, ಪ್ರೀತಿಯಿಂದ ನಾವು ಅವನಿಗೆ ಹೇಳ್ಕೋಬೇಕು. ಆ ಕರ್ಮ ಮುಗಿದ ಮೇಲೆ ಅಂದರೆ ಸಂಧ್ಯಾ ವಂದನೆ, ದೇವ್ರ ಪೂಜೆ, ಸ್ನಾನ ಆಗಲಿ, ಊಟ ತಿಂಡಿ ಆಗಲಿ, ಶಾಸ್ತ್ರಾಧ್ಯಯನ ಆಗಲಿ, ಇವೆಲ್ಲವೂ ಕರ್ಮ ಮುಗಿದ ಮೇಲೆ ಪರಮಾತ್ಮ ಈ ಕರ್ಮವನ್ನು ನೀನೇ ನನ್ನೊಳಗೆ ನಿಂತು ಮಾಡಿಸಿದ್ಯಾ, ಈ ಕರ್ಮವನ್ನು ನಿನ್ನ ಪ್ರೀತಿಗೋಸ್ಕರ ಮಾಡಿ ನಿನಗೇ ಸಮರ್ಪಣೆ ಮಾಡ್ತಾ ಇದ್ದೇನೆ, ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿ ಹೇಳೋದ್ರಿಂದ ನಮ್ಮ ಪೂರ್ವಜನ್ಮಗಳ ಒಂದು ಕರ್ಮ ಏನು ಪಾಪಕರ್ಮಗಳು ಪ್ರತಿಬಂಧಕವಾಗಿರುತ್ತೆ, ಆ ಕರ್ಮ ಪ್ರತಿಬಂಧಕವಾಗಿರ್ತ ಆಗಿರ್ತಕ್ಕಂಥ ಒಂದು ಪಾಪಕರ್ಮ ಕ್ಲಿಯರ್ ಆಗಿಬಿಟ್ಟು ನಮಗೆ ಒಂದು ಶುಭ ಕರ್ಮದ ಒಂದು ಫಲ ಸಿಗ್ತಾ ಹೋಗುತ್ತೆ. ಆವಾಗ ನಮ್ಮ ಮನಸ್ಸು ನೆಮ್ಮದಿಯಿಂದ ಇರುತ್ತೆ, ದುಃಖ ದಾರಿದ್ರ್ಯ ಎಲ್ಲ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗತ್ತೆ. ಜೀವನದಲ್ಲಿ ಸಂತೋಷ ತುಂಬಿ ತುಳುಕಾಡ್ತಾ ಇರತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಥರ ಒಳ್ಳೊಳ್ಳೆ ಅವಕಾಶಗಳು ನಮಗೆ ಸಿಗ್ತಾ ಹೋಗತ್ತೆ. ದುಃಖ ದಾರಿದ್ರ್ಯ ಎಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ಈ ಎಲ್ಲ ದುಃಖ ದಾರಿದ್ರ್ಯ ಈ ಕಷ್ಟಗಳಿಗೆಲ್ಲ ಕಾರಣ ಏನು ಅಂತಂದರೆ ಹಿಂದಿನ ಜನ್ಮದ ಪಾಪಕರ್ಮಗಳು. ಜನ್ಮ ಜನ್ಮಾಂತರದಲ್ಲಿ ಹಿಂದೆ ಮಾಡಿರ್ತಕ್ಕಂತಹ ಪಾಪ ಕರ್ಮಗಳೇ ಇವತ್ತು ಪ್ರತಿಬಂಧಕವಾಗಿ ಅಡ್ಡಿಯಾಗಿ ನಮಗೆ ನಿಂತಿರತ್ತದು. ಶುಭ ಎಷ್ಟೇ ಶುಭ ಕರ್ಮ ಮಾಡಿದರೂ ಫಲ ಕೊಡೋದಿಲ್ಲ. ಆದರೆ ಅನುಸಂಧಾನಪೂರ್ವಕವಾಗಿ ಭಗವಂತ ನಿನ್ನ ಪ್ರೀತಿಗೋಸ್ಕರ ಈ ಕರ್ಮವನ್ನು ನೀನೇ ನನ್ನೊಳಗೆ ನಿಂತು ಮಾಡಿಸಿದ್ಯಾ ಅನ್ನೋ ಅನುಸಂಧಾನದಿಂದ ಆ ಕರ್ಮ ಮುಗಿದ್ಮೇಲೆ ನಿನಗೇ ಅರ್ಪಣೆ ಇದು ಅಂತ ಹೇಳಿ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ಈ ರೀತಿಯ ಒಂದು ಅನುಸಂಧಾನ ನಾವು ಮಾಡೋದ್ರಿಂದ ಹಿಂದಿನ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ನಾಶ ಆಗಿ ನಮಗೆ ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತೆ. ಮನಸ್ಸು ಪ್ರಶಾಂತವಾಗಿರುತ್ತೆ. ಒಳ್ಳೊಳ್ಳೆ ಸತ್ಕಾಮ ಸತ್ಕರ್ಮಾಚರಣೆಯನ್ನು ಮಾಡಬೇಕು ಅಂತೇಳಿ ಮನಸ್ಸಿಗೆ ಪ್ರೇರಣೆ ಸಿಗ್ತಾ ಇರುತ್ತೆ ಭಗವಂತನಿಂದ. ಶಾಸ್ತ್ರಾಧ್ಯಯನ, ಸಂಧ್ಯಾ ವಂದನೆ, ದೇವ್ರ ಪೂಜೆ, ಈ ರೀತಿಯ ಯಾವುದೇ ಕರ್ಮ ಮಾಡಲಿ ಭಗವಂತನ ಪ್ರೀತಿಗೋಸ್ಕರ ಈ ಕರ್ಮ ಅವನೇ ನನ್ನಿಂದ ಮಾಡಿಸ್ತಾ ಇದ್ದಾನೆ ಅಂತ ಒಂದು ಅನುಸಂಧಾನದಿಂದ ಅವನಿಗೆ ಆ ಕರ್ಮದ ಸಮರ್ಪಣೆಯನ್ನು ಮಾಡೋದ್ರಿಂದ ನಮಗಿದು ಕಟ್ಟ ಕಡೆಯಲ್ಲಿ ಮೋಕ್ಷಕ್ಕೂ ಕೂಡ ಇದು ಒಂದು ಉತ್ತಮವಾದಂಥ ಸಾಧನವಾಗತ್ತೆ. ಈ ಲೌಕಿಕ ಜೀವನದಲ್ಲಿ ಕಷ್ಟ ನಷ್ಟಗಳೆಲ್ಲ ಪರಿಹಾರ ಆಗಿ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಸಿಕ್ಕಿ ಕೊನೆಗೆ ಇದು ಮೋಕ್ಷ ಮಾರ್ಗದತ್ತ ಹೋಗಲಿಕ್ಕೂ ಕೂಡ ಒಂದು ಸಾಧನೋಪಿಯಾಗಿರ್ತಕ್ಕಂಥ ಒಂದು ವಿಚಾರ ಇದು. ಶಾಸ್ತ್ರನೇ ಈ ರೀತಿ ನಮಗೆ ತಿಳಿಸ್ಕೊಡ್ತಾ ಇದೆ. ಶ್ರೀಮದ್ ಭಾಗವತ ಕೂಡ ಇದನ್ನೇ ಹೇಳ್ತಾ ಇದೆ, ಭಗವದ್ಗೀತೆ ಕೂಡ ಇದನ್ನೇ ಹೇಳೋದು. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.